ನಿಂತಿತು, ಜಗವೆಲ್ಲ ಆಕ್ರಮಿಸಿ ಆಕಾರ ಮೂಡಿತು. ಕರಿ ಮುಗಿಲ ಕೇಶವೋ ಸುಳುವ ಮಿಂಚುಗಳೇ ನಯನಗಳು, ನಿನ್ನ ಸುಳಿದ ಗುಡುಗುಗಳೇ ನೀ ಆಡ ನುಡಿಯೋ, ಮೇರು ಪರ್ವತವೇ ನೀ ಹಿಡಿದ ಗದೆಯೋ. ಅಂಜನಾತನಯ ವೀರಾಂಜನೇಯ ಮಾರುತಿರಾಯ ಬಜರಂಗ್ ಬಲಿಯ ಪವಿತ್ರ ಪಾದಾರವಿಂದಗಳಿಗೆ ಹಣೆ ಬಡಿದು, ಬಂಧುಗಳೇ, ಇವತ್ತಿನ ದಿನ ನಾವೆಲ್ಲರೂ ಇಷ್ಟೊಂದು ಸಂತೋಷದಿಂದ ಇರಬೇಕಾದ್ರೆ ಒಬ್ಬರಿಂದ ಕಾರಣ ಆಗಲ್ಲ, ನಮ್ಮೆಲ್ಲರ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮೆಚ್ಚಿನ ನಮ್ಮ ಆನಂದವನ್ನ, ನಮ್ಮ ಸಂತೋಷವನ್ನ ಬಯಸ್ತಕ್ಕಂಥ ಸನ್ಮಾನ್ಯ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಾರಣ ಕಾಣುತ್ತೆ. ನಾನು ಹೆಮ್ಮೆ ಪಡಬೇಕಾಗಿದೆ. ಬಂಧುಗಳೇ, ಈ ಮಾತನ್ನ ನೋಡಿದಾಗ ಮಂತ್ರಶಾಸ್ತ್ರ ಬೇಕಿಲ್ಲ, ನುಡಿಯುವ ನಾಲಿಗೆ ಸತ್ಯವಾಗಿದ್ದರೆ. ಮಂತ್ರಶಾಸ್ತ್ರ ಬೇಕಿಲ್ಲ, ನುಡಿಯುವ ನಾಲಿಗೆ ಸತ್ಯವಾಗಿದ್ದರೆ. ಪೂಜೆ ಹೋಮ ಬೇಕಾಗಿಲ್ಲ, ಮಾಡುವ ಕಾಯಕ ಶುದ್ಧವಾಗಿದ್ದರೆ. ಪೂಜೆ ಹೋಮ ಬೇಕಾಗಿಲ್ಲ, ಮಾಡುವ ಕಾಯಕ ಶುದ್ಧವಾಗಿದ್ದರೆ. ಗುಡಿ ಗೋಪುರ ಶುದ್ಧ ಬೇಕಾಗಿಲ್ಲ, ದೈವತ್ವದ ಆತ್ಮ ನಮ್ಮಲ್ಲಿದ್ದರೆ. ಅದೇ ರೀತಿಯಾಗಿ ಬಂಧುಗಳೇ, ಇವತ್ತು ನಮ್ಮ ನಿಮ್ಮೆಲ್ಲರಲ್ಲಿ ಸಂತೋಷವನ್ನು ಕಾಣಬೇಕು, ನಮ್ಮಲ್ಲಿ ಅವರನ್ನು ಕಾಣಬೇಕು, ಅವರಲ್ಲಿ ನಮ್ಮನ್ನು ಕಾಣಬೇಕು ಅಂತಕ್ಕಂಥ ಮಹತ್ತರವಾದ ಭಾವನೆಯನ್ನು ಹೊಂದಿ ಸನ್ಮಾನ್ಯ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮ ನಿಮ್ಮೆಲ್ಲರಿಗೆ ಇಂಥ ವೇದಿಕೆಯನ್ನ ಅನುವು ಮಾಡಿಕೊಡೋದಕ್ಕಾಗಿ ನಾವೆಲ್ಲರೂ ಎದ್ದು ಎದ್ದು ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿಯವರೆಗೆ ನಾನೊಂದು ಚುಟುಕ ಬರೆದಿದ್ದೇನೆ ಬಂಧುಗಳೇ. ಚುಟುಕ ಚುಟುಕ ಸ್ವಂತ ಕವನ. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರ್ದು. ಓರೆ ನೋಟಿನ ಹೆಣ್ಣ ನೀ ಯಾಕೆ ನೋಡ್ತೀನಿ ನನ್ನ, ಓರೆ ನೋಟಿನ ಹೆಣ್ಣ ನೀ ಯಾಕೆ ನೋಡ್ತೀನಿ ನನ್ನ, ಒಮ್ಮೆ ಹೊಡಿತಿ ಕಣ್ಣ, ನನಗನಿಸ್ತೈತೆ ಕೊಡ್ತೀನಿ ನನ್ನ ಮಣ್ಣ, ನನಗನಿಸ್ತೈತೆ ನೀ ಕೊಡ್ತೀನಿ ನನ್ನ ಮಣ್ಣ, ಅದಕ್ಕಾಗಿ ನಿನ್ನ ದಿಕ್ಕಿಗೆ ಶರಣು ಶರಣ ಶರಣು ಶರಣ ಶರಣು ಶರಣ ಅಂತ. ಇದೇ ವ್ಯಕ್ತಿ ಏನ್ ಮಾಡಕತ್ರಿ? ಇಸ್ಪೆಟ್ ಆಡಕತ್ತ ಇಸ್ಪೆಟ್ಟು. ಒಂದು ದಿನ ಗುಟ್ಟಾಗಿ ಆಡಲು ಗೊತ್ತಿದ್ದ ಇಸ್ಪೆಟ್ಟು, ಹೇಗೋ ತಿಳಿಯಿತು ಕಾಕಿ ಬಟ್ಟೆಗೆ ಗುಟ್ಟು. ಒಂದು ದಿನ ಗುಟ್ಟಾಗಿ ಆಡಲು ಗೊತ್ತಿದ್ದ ಇಸ್ಪೆಟ್ಟು, ಹೇಗೋ ತಿಳಿಯಿತು ಕಾಕಿ ಬಟ್ಟೆಗೆ ಗುಟ್ಟು. ಮರುದಿನ ಜೈಲಲ್ಲಿ ಬಿದ್ದು ನನಗೆ ಲಾಠಿ ಪೆಟ್ಟು, ಮರುದಿನ ಹೊರಬಂದೆ ಅಲ್ಲಿ ದಂಡ ಕೊಟ್ಟು. ಅಂದಿನಿಂದ ಸಿಕ್ಕುವನು ಮನೆಯವರ ಕೈಯಲ್ಲಿ ಜುಟ್ಟು, ಆ ಜುಟ್ಟನ್ನು ಹಿಡಿದು ಹೊರಗೆ ಹಾಕಿದರು ನನ್ನ ಮನೆ ಬಿಟ್ಟು. ಅಂದಿನಿಂದ ಆಡೋದನ್ನೇ ಬಿಟ್ಟು ಇಸ್ಪೆಟ್ಟು. ಈಗ ಆಡಲು ಪ್ರಾರಂಭಿಸಿದ್ದೇನೆ ಕ್ರಿಕೆಟು ಕ್ರಿಕೆಟು ಕ್ರಿಕೆಟು. ಬಂಧುಗಳೇ, ನನ್ನ ಫ್ರೆಂಡ್ ತಲೆ ಕೂದಲಿಲ್ಲ, ಅವನು ನಾನು ಚುಟುಕ್ ಬರ್ತಿದ್ದೀನಿ. ಉದುರುತಿ ಹಾವು ನನ್ನ ತಲೆಗೂದಲು, ಉದುರುತಿ ಹಾವು ನನ್ನ ತಲೆಗೂದಲು, ಆ ಮಾತನ್ನೆತ್ತಿದ್ರೆ ಆಗುವುದು ನನ್ನ ನಾಲಿಗೆ ತೊದಲು, ಆ ಮಾತನ್ನೆತ್ತಿದ್ರೆ ಆಗುವುದು ನನ್ನ ನಾಲಿಗೆ ತೊದಲು. ಬಿಸಿಗ ಬೇಸಿಗೆಯಲ್ಲಿ ಹೊಡೆದರೆ ಬಿಸಿಲು ರಣ ರಣ, ಬೇಸಿಗೆಯಲ್ಲಿ ಬಿಸಿಲು ಹೊಡೆದರೆ ರಣ.
ನನ್ನ ತಲೆ ಮಿಂಚುತ್ತಿದೆ ಮಿಣ ಮಿಣ, ನನ್ನ ತಲೆ ಮಿಂಚುತ್ತಿದೆ ಮಿಣ ಮಿಣ. ಬ- ಗೆಳೆಯ, ಇದಕ್ಯಾಕೆ ಆಗ್ತೀಯ ಹೈರಾಣು? ಗೆಳೆಯ, ಇದಕ್ಯಾಕೆ ಆಗ್ತೀಯ ಹೈರಾಣು? ಇದಕ್ಕೊಂದು ಕಾರಣ ಇರ್ಬೋದು, ಯಾವುದೋ ಒಂದು ಪ್ರೋಟೀನ ಇಲ್ಲ ವೈರಾಣು. ಇದಕ್ಕೆ ಕಾರಣ ಇರ್ಬೋದು, ಯಾವುದೋ ಒಂದು ಪ್ರೋಟೀನು ಇಲ್ಲ ವೈರಾಣು. ಗೆಳೆಯ ಮಾಡಬೇಡ ಚಿಂತೆ, ಗೆಳೆಯ ಮಾಡಬೇಡ ಚಿಂತೆ, ನಗು ನಗುತ್ತಾ ಮುಗಿಸ್ರಿ ಜಗದ ಸಂತಿ, ಜಗದ ಸಂತಿ, ಜಗದ ಸಂತಿ.
Thank you, thank you, thank you.
ನಾನು
ಮುಂದಿನ ತಂಡ ಬರ್ಬೇಕೀಗ.
ಈ ಎಂಟನೇ ದಶಕಂಠ ರಾವಣನನ್ನು ರಕ್ಷಿಸಿ ರೊಚ್ಚಿಗೆಬ್ಬಿಸುತ್ತಿರುವ ಅದೃಶ್ಯ ಶಕ್ತಿ ಯಾವುದು? ವಿಧಿಗ ಲಲಾಟ ಲಿಖಿತನಾದ ವಿಧಾತನೇ. ಹೇ? ಆ ವಿಧಾತನೇ ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿ ಇಟ್ಟು ಪಂಚಾಂಗ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದರೆ ಹಾಗಾದರೆ ಕ್ಷಣ ಕ್ಷಣಕ್ಕೂ ನನ್ನನ್ನು ಕಾಡುತ್ತಿರುವ ಈ ಭ್ರಾಂತಿ, ಹ್ಮ್. ಕ್ಷಣಚಿತ್ತ ಕ್ಷಣಪಿತ್ತರಾದ ನವಗ್ರಹಗಳ ಕ್ರಾಂತಿ, ಆ? ಭ್ರಾಂತು ಭ್ರಾಂತು. ಆ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಪಾದದಡಿಯಲ್ಲಿ ಹೆಗಲು ಮುರಿಸಿಕೊಳ್ಳುತ್ತಿವೆ, ಹೆಗಲು. ಹಾಗಾದರೆ ಹಾಗಾದರೆ ನಿಮಿಷ ನಿಮಿಷಕ್ಕೂ ನನ್ನನ್ನು ನಿಶ್ಶಬ್ದನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಡದ ಕೈ ಯಾವುದು? ಅದರ ಈ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಇಲ್ಲವೋ ಪ್ರಚಂಡವೇ? ಆ? ಸಾಧ್ಯವಿಲ್ಲ. ನಾನು ಚತುರ್ದಶ ಬೋಡ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಈ ಬ್ರಹ್ಮಾಂಡದ ಎಲ್ಲ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡುದಾರಿಗಳ ಮಂಡಲ ನಾಯಕ, ಗಂಡರೇ ಗಂಡರ ಗಂಡ ಈ ಪ್ರಚಂಡ ರಾವಣ. जब तो कहते हैं बुलेट पर रोक ये सारी।